ನಮ್ಮ ಹೆಸರು ಚಂದ್ರಪ್ಪ TG ಅಂತ ಹೇಳಿ. ನಾವು ಬರ್ತಿರೋದು ಬೆಂಗಳೂರಿಂದ. ಬೆಂಗಳೂರಲ್ಲಿ ನಾವು ವರ್ಕ್ ಮಾಡ್ತಿರೋದು. ನಮ್ಮ ಫ್ಯಾಮಿಲಿ ಮಕ್ಕಳದು, ಸ್ಪೆಷಲಿ ನಮ್ಮ ಹೆಂಡ್ತಿದು ಬರ್ಡೇಗೋಸ್ಕರ ಇವತ್ತು ಬಂದಿದೀವಿ. ಹಂಗಾಗಿ ಇದೊಂಥರ ವಿಚಿತ್ರ ಅನುಭವ. ಈ ದೇವಸ್ಥಾನದ ಬಗ್ಗೆ ಕೇಳಿದ್ವಿ, ಬಟ್ ಬಂದಿದ್ದಿಲ್ಲ. ಫಸ್ಟ್ ಟೈಮ್ ಈ ವಿಸಿಟ್ ಕೊಟ್ಟಿರೋದ್ರಿಂದ ತುಂಬಾ ಒಂದು ಇತಿಹಾಸ ಇದೆ ಅನ್ನೋ ಒಂದು ಭಾವನೆ ನಮಗೆ ಬಂದಿದೆ. ಇಲ್ಲಿ ಬಂದ್ಮೇಲೆ ಇನ್ನೂ ಬರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರಿಗೆಲ್ಲ ತಿಳಿಸೋಣ ಅನ್ಕೊಂಡು ನಾವು ಹೋಗ್ತಾ ಇದೀವಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಬೆಂಗಳೂರಿಂದ ಬರ್ತಾ ಇರೋದು, ಮೂಲತಃ ಉಡುಪಿಯವರು. ಯೂಟ್ಯೂಬ್ ಅಲ್ಲಿ ದೇವರ ದರ್ಶನದ ಎಲ್ಲ ವಿಡಿಯೋಗಳನ್ನು ನೋಡಿದ್ವಿ. ಸೊ ಹಾಗಾಗಿ ಇವತ್ತೊಂದು ಗುರುಪೂರ್ಣಿಮಾ ದಿವಸ ಒಳ್ಳೆ ದಿವಸ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳಲ್ಲಿ ಭಾಗಿಯಾಗಿದ್ದಾರೆ. ನೋಡಿ ಖುಷಿ ಆಯ್ತು. ತುಂಬಾ ಒಳ್ಳೆಯ ಪ್ರದೇಶ. ಸಿಟಿಯಿಂದ ತುಂಬಾ ಹೊರಗಡೆ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಎಲ್ಲ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನವನ್ನು ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸರ್ ನಮಸ್ಕಾರ. ಸರ್, ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ಸರ್ ನಮಸ್ತೆ. ಸರ್ ನಾರಾಯಣ್ ಅಂತ.
ಸರ್ ನಾರಾಯಣ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ಸರ್ ಗುಬ್ಬಿ ತಾಲೂಕಿಂದ ಬರ್ತಾ ಇದೀವಿ. ಗುಬ್ಬಿ
ಈ ದೇವಸ್ಥಾನದ ವಿಷಯವಾಗಿ ನಿಮ್ಗೆ ಹೇಗೆ ಗೊತ್ತಾಯ್ತು?
ಸರ್ ಕೆಲವು ಯೂಟ್ಯೂಬ್ ಚಾನೆಲ್ಗಳಿಂದ ಮತ್ತೆ ಮೊಬೈಲ್ ಇದರಿಂದ ನಮ್ಗೆ ಒಂದ್ ಸ್ವಲ್ಪ ಗೊತ್ತಾಯ್ತು. ಬಹಳ ಸತ್ಯ ಅಂತ ಹೇಳಿ ಕೇಳ್ಪಟ್ಟೆ. ಹಾಗಾಗಿ ನಮ್ಮ ಫ್ಯಾಮಿಲಿ ಜೊತೆ ನಾವು ಇವತ್ತು
ನಾವು ಇದೇ ಮೊದಲನೇ ಸಾರಿ ಬರ್ತಾ ಇದ್ದೀರಿ?
ಪ್ರಥಮ ಬಾರಿ ಬರ್ತಾ ಇದ್ದೀವಿ.
ಪ್ರಥಮ ಬಾರಿ. ಹೇಗೆ ಅನಿಸ್ತಾ ಇದೆ ದೇವಸ್ಥಾನಕ್ಕೆ ಬಂದ ನಂತರ?
ಪ್ರಥಮ ಒಳ್ಳೆ ಸತ್ಯ ಅಂತ ಹೇಳಿ ಗೊತ್ತಾಗಿದೆ. ಮುಂದಕ್ಕೆ ಇನ್ನ ಬರ್ಬೇಕು ಅಂತ ಹೇಳಿ ನಾವು ಆಸೆ ಪಡ್ತಾ ಇದೀವಿ. ದೇವರು ಯಾವ ತರ ಮಾತು ಕೊಡ್ತಾರೆ ಆ ತರ ಮುಂದಕ್ಕೆ
ಸರ್ ನಮಸ್ಕಾರ. ಸರ್, ತಮ್ಮ ಹೆಸರು ಗೊತ್ತಾಗಿಲ್ಲ.
ಮಂಜುನಾಥ್ ಅಂತ.
ಸರ್, ತಾವೆಲ್ಲಿಂದ ಬರ್ತಾ ಇದ್ದೀರಿ?
ನಾವು ಚಾಮರಾಜನಗರದಿಂದ ಬರ್ತಾ ಇದೀವಿ. ಚಾಮರಾಜನಗರದಿಂದ ಬರ್ತಾ ಇದೀವಿ.
ಚಾಮರಾಜನಗರದಿಂದ ಬರ್ತಾ ಇದ್ದೀರಿ. ಈ ಯೂಟ್ಯೂಬ್ ದೇವಸ್ಥಾನದ ವಿಷಯ ತಮಗೆ ಹೇಗೆ ಗೊತ್ತಾಯ್ತು?
ಸರ್, ನಮಗೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಎಲ್ಲ ಅದರ ಬಗ್ಗೆ, ಕ್ಷೇತ್ರ ಬಗ್ಗೆ ಅದು ತಿಳ್ಕೊಂಡು ನಾವು ಒಂದ್ಸರಿ ಹೋಗೋಣ ಅಂತ ಬಂದು ದೂರದ ಇದರಿಂದ.
ತಾವು ನಗರ ಚಾಮರಾಜ ಟೌನ್ ಅವರ?
ನೋಡಿ, ನಾವು ಅದರ ಸತ್ಯ ದೇವತೆ ಅನ್ನೋದನ್ನ ಎರಡನೇ ಬಾರಿ ಬರ್ತಾ ಇರೋದು. ಒಂದ್ಸಾರಿ ಬಂದ್ಮೇಲೆ ಇನ್ನೊಂದ್ಸರಿ ಬರ್ತಾ
ತಾವು ಇದು ಮೊದಲನೇ ಸಾರಿ ಬರ್ತಾ ಇದ್ದೀರಾ? ಎರಡನೇ ಸಾರಿ ಬರ್ತಾ ಇದ್ದೀರಿ. ಸೊ ಮೊದಲಿಗೂ ಇದಕ್ಕೆ ಹೇಗೆ ಅನಿಸ್ತಾ ಇದೆ?
ಎಲ್ಲ ಒಳ್ಳೇದಾಗ್ತಾ ಇದೆ, ಮನ್ಸು ಒಳಿತಾ ಇದೆ.
ಕೆಲಸ ಕಾರ್ಯಗಳಾಗ್ತಾ ಇದೆ.
ಆದಷ್ಟು ಒಳ್ಳೇದ್ ಮಾಡುತ್ತೆ, ಆದಷ್ಟು ಭೇಟಿ ಮಾಡಿ ದೇವರು ಎಲ್ಲರೂ.
ಈ ದೇವಸ್ಥಾನಕ್ಕೆ ನಾವು ಸುಮಾರು ಸಲ ಬಂದಿದೀವಿ. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ದೇವಿನ ಏನೇ ಹರಸ್ಕೊಂಡ್ರು ಅದು ತುಂಬಾ ಚೆನ್ನಾಗಿ ಆಗುತ್ತೆ.
ಹೇಗೆ ಗೊತ್ತಾಯ್ತು ಈ ದೇವಸ್ಥಾನ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು?
ದೇವಸ್ಥಾನದ ವಿಷಯ ಹೆಂಗ್ ಗೊತ್ತಾಯ್ತು ಅಂದ್ರೆ, ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಬರ್ತಾ ಇದ್ರು, ಅದರಿಂದ ನಾವು ಬಂದು ಅವಾಗಿಂದನೂ ನಾವು ಬರ್ತಾನೆ ಇದೀವಿ.
ಇದು ಎಷ್ಟನೇ ಸರಿ ತಾವು ಬರ್ತಾ ಇರೋದು?
ಸರ್,
ಎಷ್ಟನೇ ಸರ್ತಿ ಬರ್ತಾ ಇರೋದು ತಾವು ಇದು?
ಇದು ನಾವು ಒಂದ್ 3-4 ಸಲ ಬಂದಿದ್ದೀವಿ.
3-4 ಸರ್ತಿ. ಸೊ ಮೊದಲನೇದಕ್ಕೂ ಈ ವಾರಕ್ಕೂ ಹೇಗೆ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಸರಿಯಾಗಿ ಅನಿಸ್ತಿದೆ. ಎಲ್ಲ ನೀವು ನೆನೆಸ್ಕೊಂಡ ಕೆಲಸ ಕಾರ್ಯಗಳು ಆಗ್ತಾ ಇದೆಯಾ?
ಹಾ, ಆಗ್ತಾ ಇದೆ ಸರ್.
Thank you.
ತುಂಬಾ ಪವರ್ಫುಲ್ ದೇವಸ್ಥಾನ ಇದು.
ಬಂದಿದ್ದೀವಿ, ಎಷ್ಟು ಸತಿ ಬಂದಿದ್ದೀವಿ, ನಮ್ಗೂ ಗೊತ್ತಿರ್ಲಿಲ್ಲ. ಹಿಂಗೆ ಯಾರೋ ಹೇಳಿದ್ಕೆ ಹಿಂಗೆ ಬಂದು ನಾವು ಟಿವಿಲೆಲ್ಲ ನೋಡ್ತಾ ಇದೀವಲ್ಲ, ಆದ್ರಿಂದ ಹಿಂಗ್ ಬಂದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇವತ್ತು ಹುಣ್ಣಿಮೆ ಇರೋದ್ರಿಂದ ತುಂಬಾ ಜನ ಜಾಸ್ತಿ ಇದ್ದಾರೆ. ಆದ್ರೂ ನಾವು ಹೋಗಿಲ್ಲ, ಲೈನಲ್ಲಿ ನಿಂತು ತುಂಬಾ ದೂರದಿಂದ ಬರ್ಬೇಕು ಲೈನು. ಆದ್ರೂ ಪರವಾಗಿಲ್ಲ, ದರ್ಶನ ಮಾಡ್ಕೊಂಡು ಈಚೆ ಬಂದಿದ್ದೀವಿ.
ಸೊ ನೀವು ದೇವರ ದರ್ಶನ ಆದ ನಂತರ ನಿಮ್ಗೆ ಏನಿಸ್ತಾ ಇದೆ? ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ಆ ಮನ್ಸಿಗೆ ಸಮಾಧಾನ ಇದೆ, ಏನೋ ಒಂಥರ ನೆಮ್ಮದಿ ಇದೆ, ಎಲ್ಲ ಒಂಥರ ಚೆನ್ನಾಗಿದೆ.
ಸಿದ್ದರಾಜು ಅಂತ.
ಸಿದ್ದರಾಜ್ ಅವ್ರು, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬೊಪ್ಪನ್ಪುರ ಬಿಜಿಪುರದಿಂದ ಬಂದಿರೋದು
ನರಸೀಪುರದ. ಸೊ ದೇವಸ್ಥಾನದ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು ಇದು?
ಸರ್. ಇದು ಹೊರಗಡೆ ಜನ ಗೌಡಗೆರೆ ಚಾಮುಂಡೇಶ್ವರಿ ಬಹಳ ಫೇಮಸ್ ಅಂತ ಹೇಳ್ತಾ ಇದ್ರು. ಎಲ್ಲ ಹೋಗಿ ಬಂದು ನೋಡ್ತಾ ಇದ್ರು. ಅದರಿಂದ ತಾಯಿ ದರ್ಶನ ಮಾಡ್ಲೇಬೇಕು ಅಂದ್ಬಿಟ್ಟು ನಮ್ಗೆ ಆದ್ರಿಂದ ಇಲ್ಲಿಗೆ ಬಂದು ಅವ್ರ ತಾಯಿ ದರ್ಶನ.
ತಾವು ಮೊದಲನೇ ಸರಿ ಬಂದಿದ್ದೀರಿ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ? ನೀವು ಮೊದಲನೇ ಸರಿ ಬಂದ್ರೆ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ನಮ್ಗೆ ಏನ ತಾಯಿ ದೃಷ್ಟಿ ತುಂಬಾ ಅದರಿಂದ ಬರ್ಬೇಕು ಅಂತ ಒಂದು ಹವ್ಯಾಸ ತಾಯಿದು. ನಮ್ಮ ಅಕ್ಕಪಕ್ಕದವರೆಲ್ಲ ಬರ್ತಾ ಇದ್ರು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್?
ಕುಮಾರ್ ಅಂತ ಸರ್.
ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ಮೈಸೂರಿಂದ ಬರ್ತಾ ಇರೋದು.
ಮೈಸೂರಿಂದ ಬರ್ತಾರೆ. ಸೊ ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತು ವಿಷಯ ಇದು?
ನಮ್ ಬಾವ ಅವ್ರ ಬಗ್ಗೆ, ಬಾವ ಅವ್ರು ಬರ್ತಾ ಇದ್ರು, ಅವಾಗ ಗೊತ್ತಾಯ್ತು. ಗೊತ್ತಾದ್ಮೇಲೆ ಇಲ್ಲಿಗೆ ಬರೋಣ ಅಂತ ಮನ್ಸಾಯ್ತು ಸರ್.
ಸೊ ದೇವರ ದರ್ಶನ ಆಗಿದೆ, ಹೇಗೆ ಅನಿಸ್ತಾ ಇದೆ ನಿಮ್ಮ ಮನಸ್ಸಿಗೆ?
ಮೆನ್ಸಿಗೆ ಸಮಾಧಾನ ಅನಿಸ್ತಾ ಇದೆ.
ಸಮಾಧಾನ ಆಗ್ತಾ ಇದೆ.
ನಾವು ಹೊನ್ನೂರಿಂದ ಬರ್ತಾ ಇದೀವಿ. ಯಳಂದೂರು ತಾಲೂಕು ಹೊನ್ನೂರು ಗ್ರಾಮ.
ಯಳಂದೂರು ಹೊನ್ನೂರಿಂದ ಬರ್ತಾ ಇದ್ದೀರಿ.
ಹೊನ್ನೂರಿಂದ ಬರ್ತಾ
ತಾವು ಇದು ಮೊದಲನೇ ಸರಿ ಬರ್ತಾ ಇದ್ದೀರಾ?
ನಾವು
ತಾವು ಮೊದಲನೇ ಸರಿ ಬರ್ತಾ ಇದ್ದೀರಾ ಇದು?
ಮೊದಲನೇ ಸರಿ ಬರ್ತಾ ಇರೋದು ನಾವು ಇವತ್ತು.
ಈ ದೇವಸ್ಥಾನದ ವಿಷಯ ನಿಮಗೆ ಹೇಗೆ ಗೊತ್ತಾಯ್ತಮ್ಮ?
ನಾವು ಫೋನ್ ಅಲ್ಲಿ ನೋಡಿದ್ವಿ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡಿದ್ಮೇಲೆ ಇಷ್ಟ ಆಯ್ತು ನಮ್ಗುವೆ. ಎಲ್ಲ ತುಂಬಾ ಒಳ್ಳೇದಾಗುತ್ತೆ ಹೋದ್ರೆ. ನಾವು ತುಂಬಾ ಸತಿ ಬರ್ತಾ ಇದೀವಿ, ಹೋದ್ರೆ ಒಳ್ಳೇದಾಗುತ್ತೆ ಅಂದಿದ್ರಿಂದ ನಾವು ನೋಡೋಣ ಅಂತ ಮೊದಲನೇ ಸತಿ ಬರ್ತಾ ಇದೀವಿ ನಾವು.
ಮೊದಲನೇ ಸರಿ ಬರ್ತಾ ಇದ್ದೀರಿ.
ಹೌದು,
ಸೊ ನಿಮ್ಮ ಮೊದಲನೇ ಸರಿ ಬಂದ್ರೆ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಯ್ತು. ಎಲ್ಲಾರು ನೋಡಿ ತುಂಬಾ ಜನ ಬರ್ತಾ ಇದಾರೆ, ನಮ್ಗೂ ಇಷ್ಟ ಆಯ್ತು. ನಾವು ಮತ್ತೆ ಬರ್ಬೇಕು ಅಂತ ಅನಿಸ್ತು.
ಮತ್ತೆ ಮತ್ತೆ ಬರ್ಬೇಕು ಅನಿಸ್ತಾ ಇದೆ.
ತುಂಬಾ ಇಷ್ಟ ಆಯ್ತು, ಮತ್ತೆ ಮತ್ತೆ ಬರ್ಬೇಕು ಅನಿಸ್ತು.
ಈಗ ತಾವು ಹರಕೆಕಾಯಿ ಕಟ್ಟಿದ್ದೀರಾ?
ಹಾ, ಕಟ್ಟಿದ್ವಿ,
ಹರಕೆಕಾಯಿ ಕಟ್ಟಿದ ನಂತರ ನಿಮ್ಮ ಮನಸ್ಸಿಗೆ ಏನ್ ಅನಿಸ್ತಾ ಇದೆ? ಸಮಾಧಾನ ಆಗ್ತಿದೆ? ಏನ್ ಅನಿಸ್ತಾ ಇದೆ?
ಸಮಾಧಾನ ಆಗ್ತಾ ಇದೆ.
ಮೊದಲನೇ ಸಲ ಬಂದಿರೋದು.
ಯಾವ ಊರಿಂದ ಬರ್ತಾ ಇರೋ ತಾವು?
ನಾವು ಬೆಂಗಳೂರಲ್ಲಿ ಇರೋದು. ನಮ್ಮ ಉತ್ತರ ಕರ್ನಾಟಕ ನಮ್ದು ಊರು, ಯಾದಗಿರಿ ಡಿಸ್ಟಿಕ್, ಹುಣಸಗಿ ತಾಲೂಕು
ಓಕೆ, ದೇವಸ್ಥಾನದ ವಿಷಯ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು? ಈ ದೇವಸ್ಥಾನದ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು?
ಸರ್.
ಈ ದೇವಸ್ಥಾನದ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು?
ಫೇಸ್ಬುಕ್ ಅಲ್ಲಿ ನೋಡಿರೋದು ಸರ್, ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ನೋಡಿರೋದು.
ದೇವರ ದರ್ಶನ ಮಾಡಿದಿರಿ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ಮಾಡಿದೀವಿ ಸರ್, ಮಾಡಿದೀವಿ.
ನೆಮ್ಮದಿ ಅನಿಸ್ತಾ ಇದೆ? ಹೇಗೆ ಅನಿಸ್ತಾ ಇದೆ?
ನೆಮ್ಮದಿ ಅನಿಸ್ತಾ ಇದೆ. ಆದ್ರೆ ಇವನು ಎಲ್ಲಿದ್ದಾನೆ? ಈ ಒಂದ್ ನಿಮಿಷ. ಇವನ್ ಇದಾನಲ್ಲ, ಅಸ್ತಮ ಇದೆ ಇವನಿಗೆ. 8-9 ವರ್ಷ ಆಯ್ತು. ಎಲ್ಲಿ ತೋರಿಸಿದ್ರು, ಹಾಸ್ಪಿಟಲ್ ತೋರಿಸಿದ್ರು ಕಮ್ಮಿ ಆಗ್ತಾ ಇಲ್ಲ. ಇವನಿಗೆ ಅಸ್ತಮ ಇದೆ, 8-9 ವರ್ಷ ಆಯ್ತು. ಹಾಸ್ಪಿಟಲ್ ಬೆಂಗಳೂರಲ್ಲಿ ತೋರಿಸಿದ್ವಿ, ನಮ್ಮ ಉತ್ತರ ಕರ್ನಾಟಕ ಕಡೆಯನ್ನು ತೋರಿಸಿದೀನಿ, ಎಲ್ಲೂ ಕಮ್ಮಿ ಆಗ್ತಾ ಇಲ್ಲ ಸರ್. ನಮ್ ಕಡೆನೂ ದೇವ್ರಿಗೆ ದರ್ಶನ ಮಾಡಿಸಿದೀನಿ. ಇಲ್ಲಿ ಏನೋ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನೋಡಿ ಬಂದಿರೋದು ಸರ್. ಏನೋ ಹುಷಾರಾಗುತ್ತೆ, ಏನೋ ಕಷ್ಟ ಇದ್ರು ಪರಿಹಾರ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದಿರೋದು ಸರ್.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.